ಎ ಡಿ ಜಿ ಪಿ ಆಗಿ ರಾಜೀನಾಮೆ ಕೊಟ್ಟು ರಾಜಕೀಯಕ್ಕೆ ಬಂದು ರಾಜಕೀಯದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದನ್ನು ಅವ್ರಿಗೇನಾದ್ರು ಶಕ್ತಿ ಇದ್ದರೆ, ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಅವ್ರು ಈಚೆ ಬರಬೇಕು ಅಂತ ಹೇಳಿ ಇವತ್ತು ನಾನು ಅವ್ರಿಗೆ ಚೀಮೇರಿ ಆಗ್ತಕ್ಕಂಥ ಕೆಲಸನ ನಾನು ಮಾಡಬೇಕಾಗಿರ್ತಕ್ಕಂಥ.
ನಿಮ್ಮ ಕೈ ನಿಮ್ಮ ಎಲ್ಲ ಕೇಳ್ತಾರೆ ಅಂದ್ಬಿಟ್ಟು ಆ ಅಧಿಕಾರಿಗಳ ಮುಖಾಂತರ, ನೀವು ಎಲ್ಲೆಲ್ಲಿ ಪೊಲೀಸ್ ಇಲಾಖೆ ಮುಖಾಂತರ ಎಲ್ಲೆಲ್ಲಿ ದೇವನಹಳ್ಳಿ ನೀವು ಬೇಲಿ ಹಾಕ್ಸಿದ್ದೀರಾ, ಮಾಹಿತಿ ನಮ್ಮ ಹತ್ರ ಇದೆ.
ದಾಖಲೆ ಸಮೇತ ಕುಮಾರಸ್ವಾಮಿ ಅವರು ಮೂರು ದಿನದಿಂದ ಪ್ರೆಸ್ ಮೀಟ್ ಮಾಡಿ ಬಿಡುಗಡೆ ಮಾಡ್ತಾರೆ. ಆದ್ರೆ ಈ ಭ್ರಷ್ಟ I P S ಅಧಿಕಾರಿ ಹಿಂದೆಂದೂ ಕೂಡ ಯಾರೇ ಶಾಸಕಾಂಗ ಕಾರ್ಯಾಂಗ ಎಲ್ಲನೂ ಕೂಡ ಒಗ್ಗಟ್ಟಾಗಿ ಮಾಡುವಂಥದ್ದು, ಶಾಸಕಾಂಗ ರೂಲ್ ಮಾಡುವಂಥದ್ದು, ಕಾರ್ಯಾಂಗ ಅದನ್ನ ಅನುಸರಣೆ ಮಾಡುವಂಥದ್ದು. ಆದ್ರೆ ಈ ಕಾರ್ಯಾಂಗದಲ್ಲಿರುವಂತಹ ಒಬ್ಬ ವ್ಯಕ್ತಿ I P S ಅಧಿಕಾರಿ ಕುಮಾರಸ್ವಾಮಿ ಬಗ್ಗೆ ಹಂದಿನ ಅಸಭ್ಯ ಪದವನ್ನ ಬಳಕೆ ಮಾಡಿದ್ದಾನೆ. ಇದ್ರ ವಿರುದ್ಧವಾಗಿ ಜಾತ್ಯತೀತ ಜನತಾದಳ ಕುಣಿಗಲ್ ತಾಲೂಕು ಘಟಕದ ವತಿಯಿಂದ ಇವತ್ತು ಈ ಪ್ರತಿಭಟನೆಯನ್ನು ನಾವು ಕರೆದಿದ್ದೇವೆ.
ಜಿ ಪಿ ಚಂದ್ರಶೇಖರ್ ಸನ್ಮಾನ್ಯ ಶ್ರೀ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವ್ರ ಬಗ್ಗೆಗೆ ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥದ್ದು, ಮಾತಾಡಿರ್ತಕ್ಕಂಥದ್ದನ್ನು ಖಂಡಿಸ್ತಾ ಇವತ್ತು ತಾಲೂಕು ವತಿಯಿಂದ, ಜೆ ಡಿ ಎಸ್ ವತಿಯಿಂದ ಇವತ್ತು ಸಾಂಕೇತಿಕವಾಗಿ ಒಂದು ಪ್ರೊಟೆಸ್ಟನ್ನು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು. A D G P Chandrashekhar ಏನಿದ್ದಾರೆ, ಅವರು ಎ ಡಿ ಜಿ ಪಿ ಆಗಿ ಆ ಚೇರಲ್ಲಿ ಕೂತು ಕೆಲಸ ಮಾಡಲಿಕ್ಕೆ ಅನ್ಲಾಯಕ್ ಅಂತ ಹೇಳೋದ್ರಲ್ಲಿ ಯಾವುದೇ ನಿರ್ವಿವಾದವಿಲ್ಲ. ಚಂದ್ರಶೇಖರ್ ಅವರು ಇವತ್ತು ಸಾಕಷ್ಟು ದುಡಿಮೆ ಮಾಡಿದ್ದಾರೆ, ಸಾಕಷ್ಟು ಅಧಿಕಾರ ಅನುಭವಿಸಿದ್ದಾರೆ. ಇವತ್ತು ಎ ಡಿ ಜಿ ಪಿ ಆಗಿ ರಾಜೀನಾಮೆ ಕೊಟ್ಟು ರಾಜಕೀಯಕ್ಕೆ ಬಂದು ರಾಜಕೀಯದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದನ್ನು ಅವ್ರಿಗೇನಾದ್ರು ಶಕ್ತಿ ಇದ್ದರೆ, ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಅವ್ರು ಈಚೆ ಬರಬೇಕು ಅಂತ ಹೇಳಿ ಇವತ್ತು ನಾನು ಅವ್ರಿಗೆ ಚೀಮೇರಿ ಆಗ್ತಕ್ಕಂಥ ಕೆಲಸನ ನಾನು ಮಾಡಬೇಕಾಗಿರ್ತಕ್ಕಂಥ.
ಇವತ್ತು ಯಡಿಯೂರಪ್ಪನವ್ರನ್ನ ಅವತ್ತು ಏನು ಹನ್ನೊಂದು ವರ್ಷದಲ್ಲಿ ಇವತ್ತು ಇಳ್ಸಕ್ಕೆ ನೀವು ಪ್ರಯತ್ನ ಮಾಡಿದ್ರಿ. ಅದೇ ಟಿವಿನಲ್ಲಿ ಇವತ್ತು ಹೇಳ್ತಾ ಇದ್ದೀರಾ, ಅದೇ ಟಿವಿನಲ್ಲಿ ಇವತ್ತು ನಿಮ್ಮ ನಿಮ್ಮ ಇದನ್ನ ಬರ್ತಾ ಇದ್ದೀರಾ, ವಾಪಸ್ ಕೊಟ್ಟಿದ್ದೀವಿ ಅಂತ ಬರ್ತಾ ಇದೆ. ಇಂಥ ಪಟಲಂನ ನೀವು ಇಟ್ಕೊಂಡು ರಾಜ್ಯದಲ್ಲಿ ಮತ್ತೆ ಕೇಸ್ನ ರಿಓಪನ್ ಮಾಡಿಸ್ತೀನಿ ಅಂದ್ರೆ ಈ ರಾಜ್ಯ ಎಷ್ಟು ಮಟ್ಟಕ್ಕೆ, ಜನ ಎಷ್ಟು ಮಟ್ಟಕ್ಕೆ ಅಧಿಕಾರ ಮತ್ತೆ ಯಾವ ರೀತಿ ಅಭಿವೃದ್ಧಿ ಆಗ್ಬೋದು ಅನ್ನೋದ್ರ ಬಗ್ಗೆ ನೀವು ಮಾಧ್ಯಮದಲ್ಲಿ ಬಿಂಬಿಸ್ಬೇಕಾಗ್ತದೆ. ಸನ್ಮಾನ್ಯ ಸ್ನೇಹಿತರೆ, ಇವತ್ತು ಬರೀ ಹಳೆ ಕೇಸ್ಗಳು ಓಪನ್ ಮಾಡಿಸೋದು, ಸೇಡ್ ತೀರ್ಸೋದು, ಮುನಿರತ್ನ ಮೇಲೆ ಸೇಡ್ ತೀರ್ಸೋದು, ಎಚ್ ಡಿ ರೇವಣ್ಣ ಮೇಲೆ ಸೇಡ್ ತೀರ್ಸೋದು, ಬರೀ ಈ ಸೇಡ್ ತೀರ್ಸೋ ರಾಜಕೀಯ ಅಂದ್ರೆ ರಾಜ್ಯ ಅಭಿವೃದ್ಧಿ ಎಲ್ಲಿಂದ ಆಗ್ತದೆ?
ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ಡಿ ನಾಗರಾಜಯ್ಯನವರಿಗೆ, ಸನ್ಮಾನ್ಯ ಕಾರ್ಯಕರ್ತ ಬಂಧುಗಳೇ, ಹಂದಿಗಳು ಊಟ ಮಾಡುವಂತದ್ದು ಬದುಕಲಿಕ್ಕೆ ಊಟ ಮಾಡುವಂಥದ್ದು, ಕೊಚ್ಚೆಲಿ ಇರ್ಬೋದು, ಎಲ್ಲಿರ್ಬೋದು, ಬದುಕಲಿಕ್ಕೆ ಊಟ ಮಾಡುವಂಥದ್ದು. ಅದಕ್ಕಿಂತ ಕೆಳಮಟ್ಟಕ್ಕೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮತ್ತು ಶಾಸಕರು ಮತ್ತು ಸಚಿವರು ತೊಡಗಿಸ್ಕೊಂಡು ಆ ನಿಟ್ಟಿನಲ್ಲಿ ಮಾಡ್ತಿರುವಂತದ್ದು.
ಅವ್ನು ಯಾವ ರೀತಿ I P S ಅಧಿಕಾರಿ ಅಂತ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅವ್ನಿಗೆ ಒಬ್ಬ ಕೇಂದ್ರ ಸಚಿವರು ಅವ್ರ ಬಗ್ಗೆ ಯಾವ ರೀತಿ ನಾಗರಿಕತೆನೇ ಕಲ್ತಿರೋ ಕಲ್ತಿದ್ದಾರಂತ ಒಬ್ಬ ಅಧಿಕಾರಿ ಮತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಬೇರೆ ಬೇರೆ ಪ್ರಾಣಿಗಳಿಗೆ, ಹಂದಿಗಳಿಗೆ ಹೋಲಿಕೆ ಮಾಡ್ತಾನೆ. ನಾನು ಹೇಳಂತದ್ದು ಇಷ್ಟೇ, ಅವ್ನು I P S ಆಗ್ಬಿಟ್ಟು ಅವ್ರಿಗೆ ಎರಡು ಕೊಂದಿರಲ್ಲ. ಕೆಲವು I P S ಎಲ್ಲರೂ ಹೇಳಲಿಕ್ಕೆ ಹೋಗಲ್ಲ. ಇಂಥ ಕೆಲವು I P S ಅಧಿಕಾರಿಗಳಿಗೆ ದುರಹಂಕಾರ ಎಷ್ಟಿದೆ ಅಂತಂದ್ರೆ ಏನಾದ್ರು ಮೇಧಾವಿಗಳು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀವಿ ಯು ಪಿ ಎಸ್ ಸಿ ಹಗರಣಗಳನ್ನ, ಕೆ ಪಿ ಎಸ್ ಸಿ ಹಗರಣಗಳನ್ನ. ಇವರೆಲ್ಲ ಈ ಕಾಸು ಕೊಟ್ಟು ಪಾಸ್ ಆಗಿ I P S, I A S, K S ಅನ್ಕೊಂಡು ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ನಿಮ್ಮಂತ ಸಾವಿರಾರು ಲಕ್ಷಾಂತರ ಜನ ವಿದ್ಯಾವಂತರು ಆಯ್ಕೆ ಮಾಡಿ ಕಳ್ಸೋದು ಕುಮಾರಸ್ವಾಮಿ ಅವ್ರನ್ನ. ನೀನ್ ಹೆಂಗೆ ಒಬ್ಬ I P S ಅಧಿಕಾರಿಯಾಗಿ ಬಾಯಿ ಹೋದಾಗ ಮಾತಾಡ್ತಿದ್ಯಲ್ಲ, ನೈತಿಕತೆ ಇದೆ ಈ ಅಧಿಕಾರಿಗೆ? ನಿಮ್ಮ ಕೈ ಚ- ನಿಮ್ಮ ಹೇಳ್ದಂಗೆ ಕೇಳ್ತಾರೆ ಅಂದ್ಬಿಟ್ಟು ಆ ಅಧಿಕಾರಿಗಳ ಮುಖಾಂತರ ನೀವ್ ಎಲ್ಲೆಲ್ಲಿ ಪೊಲೀಸ್ ಇಲಾಖೆ ಮುಖಾಂತರ ಎಲ್ಲೆಲ್ಲಿ ದೇವನಹಳ್ಳಿ ನೀವು ಬೇಲಿ ಹಾಕ್ಸಿದ್ದೀರಾ, ಮಾಹಿತಿ ನಮ್ಮ ಹತ್ರ ಇದೆ.
ಏನು ಭ್ರಷ್ಟ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳ ವಿರುದ್ಧವಾಗಿ ಹೋರಾಟ ಪ್ರಾರಂಭ ಆಗಿದೆ. ಹೋರಾಟ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಒಂದು ಅವಳಕೆರೆಯಾಗಿ ಮಾತಾಡಿದ್ದಾರೆ, ಅವರು ಅಮಾನತಾಗಬೇಕು, ಅವ್ರು ತತ್ಕ್ಷಣ ಅವರನ್ನ ರಾಜೀನಾಮೆ ತೆಗೆದುಕೋಬೇಕು ಸರ್ಕಾರ ಅಂತೇಳಿ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಅಂತ ಇಂಥ ಅಧಿಕಾರಿನ ಇಟ್ಕೊಂಡು ಸರ್ಕಾರ ಯಾವ ರೀತಿಯಾಗಿ ಒಬ್ಬ ಕೇಂದ್ರ ಮಂತ್ರಿ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂತ ಅಧಿಕಾರಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಹೋರಾಟ ಇದೆ.